ಆತ್ಮೀಯ ಯಕ್ಷಗಾನ ಕಲಾಭಿಮಾನಿ ಬಂಧುಗಳೇ, ಇದೇ ಶನಿವಾರ ಇಪ್ಪತ್ತೊಂದನೇ ತಾರೀಕು ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೇರಡೂರು ಹಾಗೂ ಅತಿಥಿ ಕಲಾವಿದರ ಕೂಡುವಿಕೆಯಿಂದ ಮೇಗೂರು ಸಮೀಪ ಆಲಕ್ಕಿ ಮೈದಾನದಲ್ಲಿ ಎರಡನೇ ವರ್ಷದ ಆಲಕ್ಕಿ ಯಕ್ಷೋತ್ಸವ ಎಂಬ ಪೌರಾಣಿಕ ಬಯಲಾಟ ಆಖ್ಯಾಯನ ಆಖ್ಯಾನವನ್ನು ಆಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಯಕ್ಷ ಯುವಮಿತ್ರ ಬಳಗ ಸಂಘಟಕರು ಎಲ್ಲರೂ ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆಗಮಿಸಿ ಕಲೆಯನ್ನು, ಕಲಾವಿದರನ್ನು, ಸಂಘಟಕರನ್ನು ಪ್ರೋತ್ಸಾಹಿಸಬೇಕಾಗಿ ಕಳಕಳಿಯಲ್ಲಿ ಪ್ರಾರ್ಥಿಸುತ್ತೇವೆ. ಹಾಗೂ ಹೋದ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಲಕ್ಕಿ ಯಕ್ಷೋತ್ಸವ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಅದ್ಧೂರಿಯಾಗಿ ಎಲ್ಲರೂ ಕೂಡ ಸಹಕಾರವನ್ನು ನೀಡಿದ್ದೀರಿ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಲಕ್ಕಿ ಯಕ್ಷೋತ್ಸವ ಇನ್ನೂ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಬೇಕೆಂಬುದಾಗಿ ಎಲ್ಲರ ಮಕ್ಕಳ ಎಲ್ಲರಲ್ಲಿ ಕಳಕಳಿಯಲ್ಲೇ ಪ್ರಾರ್ಥಿಸುತ್ತೇವೆ.
ಆಲಕ್ಕಿಯಲ್ಲಿ ವಿಶೇಷವಾಗಿ ಶನಿವಾರದ ಒಂದು ಅದ್ಧೂರಿ ಯಕ್ಷಗಾನ ಬಯಲಾಟಕ್ಕೋಸ್ಕರವಾಗಿ ನಾವು ಮೂರು ಪೌರಾಣಿಕ ಆಖ್ಯಾನವನ್ನು ಇಟ್ಕೊಂಡಿದ್ದೇವೆ. ಚಂದ್ರಹಾಸ, ಮಾಗಧವಧೆ ಮತ್ತು ಶ್ರೀನಿವಾಸ ಕಲ್ಯಾಣ. ಚಂದ್ರಹಾಸ ಮತ್ತು ಮಾಗಧವಧೆ ಮಾಗಧವಧೆಯಲ್ಲಿ ಅತಿಥಿ ಕಲಾವಿದರಾಗಿ ಸುಬ್ರಹ್ಮಣ್ಯ ಚಿಟ್ಟಾಣಿಯಾಗಿ ಚಿಟ್ಟಾಣಿಯವರು ಬರಲಿಕ್ಕಿದ್ದಾರೆ. ಮತ್ತು ಶ್ರೀನಿವಾಸ ಕಲ್ಯಾಣ ನಮ್ಮ ಕ್ಷೇತ್ರ ಕುಲದೇವತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೋಸ್ಕರ ಶ್ರೀನಿವಾಸ ಕಲ್ಯಾಣ ಆಖ್ಯಾನವನ್ನು ಇಟ್ಕೊಂಡಿದ್ದೇವೆ. ಈ ಮೂರು ಆಖ್ಯಾನಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಲೆಯನ್ನು ಮತ್ತು ಕಲಾವಿದರನ್ನು ಮತ್ತು ಸಂಘಟಕರನ್ನು ಪ್ರೋತ್ಸಾಹಿಸಬೇಕಾಗಿ ಪ್ರೀತಿಪೂರ್ವಕವಾಗಿ ಪ್ರಾರ್ಥನೆ ಪ್ರಾರ್ಥಿಸುತ್ತಿದ್ದೇವೆ.